Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಇನ್ನೇನು ಗುರುವಾರ ಆಟಿ ಅಮಾವಾಸ್ಯೆ. ಆಟಿ ಅಮಾವಾಸ್ಯೆಗೆ ಎಲ್ಲರೂ ಈ ಕಾಯಿ ಹಾಲು ಮೆಂತ್ಯ ಗಂಜಿ ಮಾಡಿಕೊಂಡು ತಿನ್ನುವ ಒಂದು ವಾಡಿಕೆ ಇತ್ತು ಫ್ರೆಂಡ್ಸ್. ಹಿಂದಿನ ಕಾಲದಲ್ಲಂತೂ ಈ ಆಟಿ ಕಷಾಯ ಯಾವಾಗ ಬರ್ತೇಳಿ ಕಾಯ್ತಾ ಇರೋದಂತೆ ಮಕ್ಕಳು. ಯಾಕಂದರೆ ಕಷಾಯಕ್ಕೆ ಇಷ್ಟಕ್ಕಲ್ಲ, ಈ ಗಂಜಿ ತಿನ್ನೋಕ್ಕೋಸ್ಕರ ಅಷ್ಟು ರುಚಿ ಅಂತೆ ಫ್ರೆಂಡ್ಸ್ ಇದು. ಮತ್ತು ಇದರ ಪ್ರಯೋಜನಗಳು ಸಹ ತುಂಬ ಫ್ರೆಂಡ್ಸ್. ನಮಗೆ ಆಟಿ ಕಷಾಯ ಕುಡಿದ ಮೇಲೆ ತುಂಬ ಉಷ್ಣ ಅಲ್ಲ ಅದು, ಅದು ಅದರ ಉಷ್ಣತೆಯನ್ನು ಕಡಿಮೆ ಮಾಡೋಕ್ಕೆ ಈ ಮೆಂತ್ಯ ಗಂಜಿ ಮಾಡ್ಕೊಂಬಂತೆ ಫ್ರೆಂಡ್ಸ್. ಇದರ ಪ್ರಯೋಜನಗಳಂತೆ ವಿಟಮಿನ್ ಬಿ ಯಥೇಚ್ಛವಾಗಿರುತ್ತೆ ಫ್ರೆಂಡ್ಸ್. ರಕ್ತವನ್ನು ಶುದ್ಧೀಕರಣ ಮಾಡುತ್ತೆ, ಮಧುಮೇಹಕ್ಕೆ ಸಹ ಒಳ್ಳೆಯದು ಫ್ರೆಂಡ್ಸ್. ಕೊಲೆಸ್ಟ್ರಾಲ್ ಸಮಸ್ಯೆ ಕಡಿಮೆ ಆಗುತ್ತೆ. ಎದೆ ಹಾಲು ಕಡಿಮೆ ಆಗುವವರೆಗೆ ಈ ಗಂಜಿ ಮಾಡಿ ಕೊಡ್ತಾರೆ ಫ್ರೆಂಡ್ಸ್ ಬಾಣಂತಿಯರಿಗೆ. ಈ ಗಂಜಿಗೆ ತೆಂಗಿನ ಹಾಲು ಸೇ ಸೇ ತೆಂಗಿನ ನಾನು ತೆಂಗಿನ ತುರಿ ಹಾಕ್ತಾ ಇದ್ದೆ, ಕೆಲವರು ತೆಂಗಿನ ಹಾಲು ಸಹ ಹಾಕ್ತಾರಂತೆ. ತೆಂಗಿನ ಹಾಲು ಸೇರಿಸೋದ್ರಿಂದ ಹೆಚ್ಚು ಪರಿಮಳ ಸಹ ಇರುತ್ತೆ ಮತ್ತು ಕೂದಲು ಬೆಳವಣಿಗೆ ಸಹ ಒಳ್ಳೇದು ಫ್ರೆಂಡ್ಸ್ ತೆಂಗಿನಕಾಯಿ ಹಾಕಿದ್ರಿಂದ. ಮತ್ತು ಹೊಟ್ಟೆ ನೋವು ಏನಾರಿದ್ರೆ ಅದು ಸಹ ಕಡಿಮೆ ಆಗುತ್ತಂತೆ. ಎಷ್ಟು ಪ್ರಯೋಜನಗಳು ನೋಡಿ ಹಿಂದಿನ ಕಾಲದವರದ್ದು. ಹಾಗೆ ನನಗೆ ಇದು ಮಾಡುವ ಇಂಟ್ರೆಸ್ಟ್ ಬಂದೆ ಫ್ರೆಂಡ್ಸ್. ಇವತ್ತು ಗಂಜಿ ನಾವು ಒಂಚೂರು ಗಂಜಿ ತಿನ್ನುವ ಹೇಳಿ ಹಾಗೆ ಮಾಡೋಕೆ ಹೊರಟಿದೆ. ನೋಡಿ, ಒಂದು ಲೋಟ ಅಕ್ಕಿ ತೊಳೆದು ನೆನೆ ತೊಳೆದು ತೊಳೆದಿಟ್ಕೊಂಡಿದೆ. ಒಂದು ಮುಷ್ಟಿ ಮೆಂತ್ಯ ಹಾಕ್ಬೇಕು ಫ್ರೆಂಡ್ಸ್. ಇದನ್ನೀಗ ಫಸ್ಟ್ ಬೇಯ್ಕಾಯ್ಕೊಂಬ. ಅಕ್ಕಿ ಹಾಕಂತ ಇದು ತೊಳೆದಿಟ್ಕೊಂಡಿದ್ದೆಲ್ಲ ಹಾಕಿ ಮಾಡಿ ನೋಡಿ ಫ್ರೆಂಡ್ಸ್. ಮೆಂತೆ ಒಂದು ಮುಷ್ಟಿ ಮೆಂತೆ. ಇದು ಹಿಂದಿನ ಕಾಲದಲ್ಲೆಲ್ಲ ಕಟ್ಟಿಗೆ ಒಲೆ ಬೇ ಕಟ್ಟಿಗೆ ಒಲೆಯಲ್ಲಿ ಬೇಯಿಸ್ತಾ ಇದ್ರಲ್ಲ, ಈಗ ಸಹ ಕಟ್ಟಿಗೆ ಒಲೆ ಇದ್ದಾರೆ, ಕಟ್ಟಿಗೆ ಒಲೆ ಬೇಯಿಸಿದ್ರೆ ಲಾಯಕ್ ಫ್ರೆಂಡ್ಸ್. ಇದು ಈಗ ಪಟಕ ಆಗ್ಲಿಕ್ಕೋಸ್ಕರ ನಾನು ಇಲ್ಲಿ ಕುಕ್ಕರಲ್ಲಿ ಇಟ್ಟಿದ್ದೆ. ಸಾಧಾರಣ ಒಂದು ಎರಡು ಲೋಟ ನೀರು ಬೇಕಾಗ್ತದೆ. ನಾನು ಇನ್ನೊಂದು ಅರ್ಧ ಲೋಟ ಹಾಕಂತ ಹೆಚ್ಚಿಗೆ ಎರಡೂವರೆ ಲೋಟ ನೀರು ಹಾಕೊಂಡು ಕುಕ್ಕರಲ್ಲಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಇದನ್ನೀಗ ಇದನ್ನೀಗ ಒಂದು ಎರಡು ವಿಸಿಲು ಎರಡು ಮೂರು ವಿಸಿಲು ಬರುವವರೆಗೂ ಬೇಯಿಸ್ಕಂತೆ ಫ್ರೆಂಡ್ಸ್. ಬೆಂತು ಈಗ ಇದನ್ನು ನೋಡುವಂತ ಆಯ್ತು ನೋಡಿ ಫ್ರೆಂಡ್ಸ್, ಲಾಯಕ್ ಬೆಂದಿದೆ ಇದು. ಈಗ ನಾನು ಚೂರು ಚೂರು ಬೆಲ್ಲ ಹಾಕೊಂಬಂದ್ರು ಚೂರೇ ಹಾಕೊಂಡೆ ನಾನು. ನಾನು ಸ್ವೀಟ್ ಮಾಡಿದ್ರೆ ತುಂಬ ಹಾಕುತ್ತಲ್ಲ, ಇದಕ್ಕೆ ಚೂರೇ ಹಾಕ್ಬೇಕಂತೆ ಫ್ರೆಂಡ್ಸ್. ಹಾಗೆ ಚೂರೇ ಹಾಕಿದೆ ನೋಡಿ ಫ್ರೆಂಡ್ಸ್. ಒಂದು ಕಪ್ಪು ತೆಂಗಿನಕಾಯಿ ತುರಿ ಹಾಕಂತ ಇದ್ದೆ. ಚೂರೇ ಚೂರು ಉಪ್ಪು ಹಾಕೊಂಬ ಫ್ರೆಂಡ್ಸ್. ಇದನ್ನೊಂದ್ಸಲ ಬೆಲ್ಲ ಸಮ ಒಂದ್ಸಲ ಕರ್ಸ್ಕೊಂಬ. ಕೆಲವ್ರು ಕಾಯಿ ಹಾಲು ಹಾಕಿ ನೀರು ನೀರು ಮಾಡ್ಕಂತ್ರಂತೆ, ಕೆಲವ್ರು ಹೀಗೆ ದಪ್ಪ ಮಾಡ್ಕಂತ್ರಂತೆ. ಕಾಯಿ ತುರಿ ಹಾಕಿ ಕಾಯಿ ಹಾಲು ಹಾಕಿದ್ರೆ ನೀರು ಹತ್ತಲ್ಲ, ಅದೊಂದು ಥರ ಇದೊಂದು ಥರ ಹೀಗೆ ಫ್ರೆಂಡ್ಸ್. ನಾನು ಕಾಯಿ ತುರಿಯೇ ಹಾಕೊಂಡೆ. ಎಲ್ಲೆಲ್ಲ ಕರಗಿದೆ. ಇದನ್ನೀಗ ಬೌಲ್ಗೆ ಟ್ರಾನ್ಸ್ಫರ್ ಮಾಡುವ ಫ್ರೆಂಡ್ಸ್. ಒಂಚೂರು ಟೇಸ್ಟ್ ಎಂತಾಯ್ತು ನೋಡುವ. ಒಂಚೂರು ಹಾಕೊಂಡು ತುಪ್ಪ ಹಾಕಿ ತಿನ್ನೋದಂತೆ ಫ್ರೆಂಡ್ಸ್ ಹಿಂದಿನವರೆಲ್ಲ. ಹೀಗೆ ತುಂಬ ಅಂದರೆ ತುಂಬ ಟೇಸ್ಟ್ ಫ್ರೆಂಡ್ಸ್. ಖಂಡಿತ ನೀವು ಈ ಅಮಾಸೆಗೆ, ಆಟಿ ಅಮಾಸೆಗೆ ಕ ಪ- ಪಾಲೆ ಪಾಲೆ ಕೆತ್ತೆ ಕಷಾಯ ಕುಡಿದವರು ಖಂಡಿತ ಮೆಂತ್ಯ ಗಂಜಿ ಮಾಡ್ಕೊಳ್ಳಿ, ಆರೋಗ್ಯ ವೃದ್ಧಿ ಮಾಡ್ಕೊಳ್ಳಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಇದು. ಆರೋಗ್ಯಕ್ಕೆ ಸಹ ಅಷ್ಟು ಒಳ್ಳೇದಲ್ಲ, ಎಷ್ಟು ಪ್ರಯೋಜನಗಳಿತ್ತು ಹೇಳಿದೆ ಅಲ್ಲ ಹಾಗೆ ಫ್ರೆಂಡ್ಸ್. ಹೆಚ್ಚು ಸಿಹಿ ಇಲ್ಲ ಎಂತ ಇಲ್ಲ, ಆದರೂ ಸಹ ಒಂದು ತುಂಬ ಅಂದರೆ ತುಂಬ ರುಚಿ ಇತ್ತು ಫ್ರೆಂಡ್ಸ್. ಫ್ರೆಂಡ್ಸ್, ಈ ಕಾಯಿ ಹಾಲು ಗಂಜಿ, ಆ, ಆಟಿ ಅಮಾವಾಸ್ಯದ ಕಷಾಯ ಎಲ್ಲರೂ ಈ ಸಲ ಮಾಡ್ಕೊಂಡು ಖಂಡಿತ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಿಬೇಡಿ. Thank you.